ಸ್ವಾಮಿರಾಯರೇ, ಈಗ ನಿಮ್ಮ ಸಮಾಜ ಈಡಿಗರ ಸಮಾಜ ಅಂತ ಈಗ ಹೇಳ್ತಾರೆ, ಅವಾಗ ದೇವರ ಸಮಾಜ ಅಲ್ವಾ? ಆ ಸಮಾಜದ ಅಭಿವೃದ್ಧಿಗೋಸ್ಕರ ನಿಮ್ಮ ಕೊಡುಗೆ, ನಿಮ್ಮ ತಂದೆಯ ಕೊಡುಗೆ ದೊಡ್ಡದಿದೆ. ಆ ನಂತರದಲ್ಲಿ ಅದು ಇವತ್ತು ಹೊಸನಗರದಲ್ಲಿ ನಾವು ಬಸ್ ಸ್ಟ್ಯಾಂಡ್ ಎದುರುಗಡೆ ಎಡಕ್ಕೆ ತಿರುಗಿದ್ರೆ ಇಲ್ಲಿಂದ ಹೋಗ್ತಾ ನೋಡಿದರೆ ದೊಡ್ಡ ಅಂಥ ದೊಡ್ಡ ಈಡಿಗರ ಭವನ ಎಲ್ಲೂ ಕಾಣಲಿಲ್ಲ. ಅದು ಬಾಡಿಗೆ ಬರ್ತದೆ, ಇನ್ನೊಂದು ಬರ್ತದೆ, ಎಲ್ಲ ಇದೆ. ನಂತರದಲ್ಲಿ ನೀವು ಅದನ್ನೂ ಹೇಳಬೇಕು. ನಂತರದಲ್ಲಿ ನೀವು ಶಿವಮೊಗ್ಗದಲ್ಲಿ ದೊಡ್ಡ ಬಂಗಾರಪ್ಪನವರ ಅಧಿಕಾರಾವಧಿಯನ್ನು ನೀವು ಎಲ್ಲ ಡೈರೆಕ್ಟರ್ ಆಗಿದ್ರಿ ಅಂತ ಕಾಣುತ್ತೆ. ಸುಮಾರು ಲ್ಯಾಂಡ್ ಎಲ್ಲ ತೊಗೊಂಡ್ರಿ, ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡ್ತಾರೆ, ಈಡಿಗರ ಸಮಾಜಕ್ಕೋಸ್ಕರ ಮಾಡ್ತಾರೆ, ಹಿಂಗೆಲ್ಲ ಇತ್ತು. ಆ ನಂತರದಲ್ಲಿ ಅದರಲ್ಲಿ ಏನಾಯ್ತು ಅಂತೇಳಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಆಮೇಲೆ ನಿಮ್ಮ ಜನಾಂಗದ ಯುವಕರುಗಳು ಕೆಲವರು ಏನೋ ಮಾತಾಡ್ತಾರೆ ಅಂತ ಹೇಳಿದರೆ, ಏ ಸ್ವಾಮಿ ರಾಯರೆಲ್ಲ ಏನು ಮಾಡಿದ್ದಾರೆ ಅಂತ ಕೇಳ್ತಾರೆ. ಅವ್ರಿಗೆ ಒಂದು ಉತ್ತರ ಕೊಡ್ಬೇಕು ನೀವು.
ಅವರಿಗೆ ನಾನು ಅದನ್ನು ಪತ್ರದ ನನ್ನ ಪುಸ್ತಕದಲ್ಲೂ ಕೂಡ ನಮೂದನೆ ಮಾಡಿದ್ದೀವಿ.
ಹಾಂ.
ಶಿವಮೊಗ್ಗದಲ್ಲೂ ಕೂಡ ನಮ್ಮ ಸಮಾಜದ ಹಾಸ್ಟೆಲ್ ಇರಲಿಲ್ಲ. ಶಿವಮೊಗ್ಗದಲ್ಲಿ ನಮ್ಮ ಸಮಾಜಕ್ಕೆ ಒಂದು ಸೈಟ್ ಕೂಡ ಇರಲಿಲ್ಲ.
ಹೌದು.
ಆವಾಗ ಮುನ್ಸಿಪಲ್ ಪ್ರೆಸಿಡೆಂಟ್ರಾಗಿದ್ದರು ಒಬ್ಬರು ನಾಗೇಂದ್ರಪ್ಪ ಅಂತ.
ನಾಗೇಂದ್ರಪ್ಪ, ಎಚ್ಚರಿಕೆ ಪೇಪರ್ ನಾಗೇಂದ್ರಪ್ಪ.
ನಾಗೇಂದ್ರಪ್ಪ ಅಂತ ಇದ್ದರು. ಅವ್ರ ಮೂಲಕ ಹೇಳಿ ಶಿವಮೊಗ್ಗದಲ್ಲಿ ಒಂದು ಹಾಸ್ಟ್ಲಿಗೆ ಒಂದು ಸೈಟನ್ನು ಮಂಜೂರು ಮಾಡಿಸ್ಕೊಂಡ್ವಿ. ಮಂಜೂರು ಮಾಡಿಸ್ಕೊಂಡು ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಿ ಕಟ್ಟಡ ಕಟ್ಟೋದಕ್ಕಾಗಿ ಶುರು ಮಾಡಿದ್ವಿ. ಕಟ್ಟಡ ಕಟ್ಟೋದು ಶುರು ಮಾಡಿದಾಗ ದುಡ್ಡಿರಲಿಲ್ಲ. ಆವಾಗ ಬೆಂಗಳೂರು ಸೆಂಟ್ರಲ್ ಕಮಿಟಿಯವರು 1 ಲಕ್ಷ ರೂಪಾಯಿ ಕೊಟ್ಟರು. ಅದೇ ದುಡ್ಡಿನಲ್ಲಿ ಫೌಂಡೇಶನ್ನು ಇದು ಎಲ್ಲ ಶುರು ಮಾಡಿದ್ವಿ. ಆ ಫೌಂಡೇಶನ್ ಕೆಲಸನ ಡಾಕ್ಟರ್ ನಾರಾಯಣಪ್ಪ ಇದ್ರಲ್ಲ, ಅವ್ರ ತಮ್ಮ ಷಣ್ಮುಖಪ್ಪನಿಗೆ ಕಾಂಟ್ರಾಕ್ಟ್ ಕೊಟ್ವಿ. ಅವರು ನಿಮಗೆ ಇದು ಹೇಳೋದಂದರೆ ಪೂರ್ತಿ ಇದು ಇದೈತೆ, ಅವ್ರಿಗೆ ಕೊಟ್ಟರೆ ಅವರು ಆ ಒಂದು ಆ ದುಡ್ಡಿಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಕೆಲಸ ನಿಲ್ಲಿಸ್ಬಿಟ್ರು. ಮುಂದೆ ದುಡ್ಡು ಕೊಡೋಕ್ಕಾಗಲಿಲ್ಲ. ಆವಾಗ ಏನು ಮಾಡಿದ್ವಿ ಅಂದರೆ, ಇದಕ್ಕೇನಾದ್ರು ದುಡ್ಡನ್ನು ಒದಗಿಸ್ಬೇಕಲ್ಲ ಅಂತ ನಾನೇ ಅಧ್ಯಕ್ಷನಾಗಿದ್ದವನು, ನಮ್ಮ ಜೊತೆಗೆ ಒಬ್ಬ ಮಾವಲಣ್ಣ ಇದ್ದರು.
ಬ್ರಾಂಡಿ ಶಾಪ್ ಓನರ್, ಬಸ್ ಓನರು ಎಲ್ಲ.
ಹಾಂ, ಅವರು ನನ್ನ ಜೊತೆಗೆ ಭಾಳ ಸಹಕಾರ ಕೊಡ್ತರು. ಅವರು ನಾವು ಒಂದು ಪ್ಲ್ಯಾನ್ ಹಾಕಿದ್ವಿ. ಆವಾಗ ಎಕ್ಸೈಸ್ ಕಾಂಟ್ರಾಕ್ಟ್ ಹಾಕ್ತಿತ್ತು. ಈ ದಾಸಪ್ಪ ಅವರೆಲ್ಲ, ದಾಸಪ್ಪ ಮತ್ತು ಇವರು ಈ ಶಿವಮೊಗ್ಗದ ಪೈಪೋಟಿನಲ್ಲಿ ಲಕ್ಷಗಟ್ಟಲೆ ಏರಿಸ್ತಿದ್ರು, ಲಕ್ಷಗಟ್ಟಲೆ ಕಳ್ಕೊಂತಾಯಿದ್ರು. ಆವಾಗ ಈ ಶಿವಮೊಗ್ಗ ಇದನ್ನು ನಮ್ಮ ಸಮಾಜದಕ್ಕೆ ಬಿಟ್ಬಿಡಿ, ನೀವು ಕಾಂಟ್ರಾಕ್ಟ್ ಯಾರೂ ಕಲಿಯೋದು ಬೇಡ, ನಾವು ಕರಿತೀವಿ, ನಮಗೆ ಬಿಟ್ಬಿಡಿ ಅಂತ ಹೇಳಿ ನಾವು ದಾಸಪ್ಪನವ್ರಿಗೆ ಮತ್ತು ಈ ಪೈಪೋಟಿ ಮಾಡಿರೋ ಎಕ್ಸೈಸ್ ಕಾಂಟ್ರಾಕ್ಟ್ರ್ ಹತ್ರ ನಾವು ಹೋದ್ವಿ.
ಹ್ಞೂ
ಆವಾಗ ಆ ಎಕ್ಸೈಸ್ ಕಾಂಟ್ರಾಕ್ಟ್ರು ದಾಸಪ್ಪನವ್ರು ಹೇಳಿದರು, ಇಲ್ಲ ನಾನಿಲ್ಲಿ ಭಾಳ ದುಡ್ಡು ಕಟ್ಕೊಂಡಿದ್ದೀನಿ, ನಿಮ್ಗೆ ಯಾಕೆ ದುಡ್ಡು ಬೇಕು ಹೇಳಿ ಅದು. ಇಲ್ಲ, ನಾವು ಹಿಂಗೆ ಹಾಸ್ಟ್ಲು ಒಂದು ಕಟ್ಟಡ ಮಾಡಬೇಕು ಅಂತ ಹೇಳಿ ಇಟ್ಕೊಂಡಿದ್ದೀವಿ, ಅದಕ್ಕಾಗಿ ನಿಮ್ದು ಎಷ್ಟು ದುಡ್ಡು ನಾನೇ ಹಾಸ್ಟ್ಲ್ ಕಟ್ಸಿ, ಆ ಬಾಬಂತೂ ನಾವು ಬಿಡೋದಿಲ್ಲ, ನಿಮ್ಗೆ ಹಾಸ್ಟ್ಲ್ ಬೇಕಲ್ಲ ನಾನೇ ಕಟ್ಟಿಸ್ತೀನಿ ಅಂತ ಹೇಳಿ ಅವರು ಮುಂದಾದರು. ಹಾಸ್ಟ್ಲನ್ನ ಅವರೇ ಕಟ್ಟಿದರು. ಮಾತುಕತೆ ಎಲ್ಲ ನಡೆದ ಮೇಲೆ ಅದನ್ನು ಹಾಸ್ಟೆಲ್ನ ಅವರೇ ಕಟ್ಟಿದರು.
ನೀವು ಅಧ್ಯಕ್ಷರು ಅವಾಗ?
ಹಾಂ, ನಾನೇ ಹೌದು, ನಾನೇ ಅಧ್ಯಕ್ಷ ಆಗಿದ್ದೆ.
ಜಿಲ್ಲಾ ಈಡಿಗರ ಸಮಾಜ ಶಿವಮೊಗ್ಗ ಜಿಲ್ಲಾ.
ಹಾಸ್ಟ್ಲನ್ನು ನಾವು ಮತ್ತು ಬಂಗಾರಪ್ಪ ಎಲ್ಲ ಕೂತು ಚರ್ಚೆ ಮಾಡಿ
ಹ್ಞೂ ಹೇಳಿ ಹೇಳಿ. ಹ್ಞೂ
ಹಾಸ್ಟೆಲ್ ಬಿಲ್ಡಿಂಗನ್ನು ದಾಸಪ್ಪನವರೇ ಕಟ್ಟಿದರು.
ಹ್ಞೂ ಹ್ಞೂ
ಕಟ್ಟಿ ಆದಮೇಲೆ ಒಂದು ಕೆಲಸ ಏನಾಯಿತು ಅಂದರೆ, ಡ್ರೈವರ್ ಕುಡಿಯಲ್ಲ,
ಹ್ಞೂ ಡ್ರೈವರಿಗೆ ಹ್ಞೂ
ಹಾಸ್ಟೆಲ್ ಬಿಲ್ಡಿಂಗನ್ನು ಕಟ್ಟಿರು.
ಚಹಾ ತಗೊಳ್ಳಿ. ಹ್ಞೂ ಹ್ಞೂ
ಕಟ್ಟಿದ ಮೇಲೆ ಕಟ್ಟಿ ಆದಮೇಲೆ ದಾಸಪ್ಪನವರು ಹೇಳಿದರು, ನೀವೇನೋ ಆಬ್ಜೆಕ್ಷನ್ ಮಾಡದೆ ಹೋದರೆ ನಮ್ಮ ತಂದೆ ತಾಯಿ, ದಾಸಪ್ಪನವ್ರ ತಂದೆನೂ ದಾಸಪ್ಪ ಅಂತಾನೆ, ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಹಾಸ್ಟೆಲ್ ನಡೆಸ್ತೀವಿ, ಬಿಲ್ಡಿಂಗನ್ನು ಕಟ್ಟಿದ್ದೀವಿ, ನೀವು ಒಪ್ಪಿಗೆ ಕೊಡಬೇಕು.
ಹ್ಞೂ
ಆಯಿತು ಮಾರ್ರೆ ಅಂತ ಅವರಿಗೆ ಕೊಟ್ವಿ. ಅವತ್ತಿನಿಂದ ಹಾಸ್ಟ್ಲು ಕೂಡ ಅವರೇ ಓಪನ್ ಮಾಡಿದರು.
ಈಗ ಎಲ್ಲಿದೆ ಹಾಸ್ಟೆಲ್ ಅದು?
ಮೊನ್ನೆ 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 ತನಕ, ಹೋದ ವರ್ಷದ ತನಕ, ಈ ಕರೋನಾ ಬರೋ ತನಕ ದಾಸಪ್ಪನವರೇ
ಹ್ಞೂ ಹ್ಞೂ ಅವ್ರ ಸಂಸ್ಥೆಯಿಂದ ನಡೆಸ್ತಾ ಇದ್ದಾರೆ.
ಹಾಸ್ಟೆಲ್ ನಡೆಸಿದರು. ಆಮೇಲೆ ಹಾಸ್ಟೆಲ್ ಸೆಲೆಕ್ಷನ್ ಕಮಿಟಿಗೆ ನಮ್ಮನ್ನು ಇಟ್ಕೊಂಡಿದ್ರು, ನನಗೆ ಮತ್ತು ಧರ್ಮಪ್ಪನಿಗೆ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ನಾವು ಕಲೆಕ್ಟ್ ಮಾಡಿದ್ರೆ ಅವರೆಲ್ಲ ಆ ಮಕ್ಕಳಿಗೆ ಊಟ ಹಾಕೋದು ಭಾಳ ಒಳ್ಳೆಯ ರೀತಿಯಲ್ಲಿ ಹಾಸ್ಟೆಲ್ನ ನಡೆಸಿ ಆ.
ಹ್ಞೂ.